ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ RJ Avinash. ನನ್ನ ಬಗ್ಗೆ ಬಹಳಷ್ಟು ನನ್ನ ಲವ್ ಸ್ಟೋರೀಸ್ ವಿತ್ ಅವಿನಾಶ್ ಆಗಿರ್ಬೋದು, ನನ್ನ ಬಿಗ್ ಕಾಫಿ ಕಾರ್ಯಕ್ರಮ ಆಗಿರ್ಬೋದು, ತಾವೆಲ್ಲರೂ ಕೇಳಿ ಆಶೀರ್ವಾದ ಮಾಡಿದ್ದೀರಾ. ಈಗ ಸ್ವಲ್ಪ ನಾನು ಒಂದು ಯೂಟ್ಯೂಬ್ ಚಾನಲ್ಲು ನನ್ನ ಬಹಳಷ್ಟು ವಿಚಾರಗಳನ್ನು ನನ್ನ ಒಳಗಡೆನೆ ಉಳ್ಕೊಂಡಿದ್ದೆ, ಅದನ್ನು ನಿಮ್ಮ ಹತ್ತಿರ ಹಂಚ್ಕೊಳ್ಳಿಕ್ಕೆ ನನಗೆ ಆಗಿರಲಿಲ್ಲ. ಸೊ ಹಾಗಾಗಿ ನನ್ನದೇ ಒಂದು ಚಾನಲ್ ಇದ್ದರೆ ನನ್ನ ಮನಸ್ಸಿನ ಒಳಗಡೆ ಇರುವಂಥ ಸಾಕಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಬಯಸಿದ್ದೆ. ಸೊ ಹಾಗಾಗಿ ಕೆಲವೊಂದು ಸತಿ ನಾವು ಒಂದು ಕಂಪ್ನಿನಲ್ಲಿ ಕೆಲಸ ಮಾಡಬೇಕಾದ್ರೆ ಆ ಕಂಪ್ನಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ತಿಳ್ಕೊಂಡು ನಾವು ಕೆಲಸ ಮಾಡಬೇಕಾಗತ್ತೆ. ನಮಗೆ ಬಹಳಷ್ಟು ಕಂಟ್ರೋಲ್ ಮಾಡುವಂಥ ಜನರಿದ್ರು, ಆದರೆ ಬಹಳಷ್ಟು ಸತ್ಯಗಳು ನನ್ನ ಎದೆ ಒಳಗಡೆನೆ ಇನ್ನೂ ಕೂಡ ಇದೆ. ಅದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ Mysore Radio ಯೂಟ್ಯೂಬ್ ವಾಹಿನಿ, ಇದರಲ್ಲಿ ನಿಮಗೆ ಲವ್ ಸ್ಟೋರೀಸ್ ವಿತ್ ಅವಿನಾಶ್ ಮತ್ತು ನೀವು ಏನೇನು ಶೋಗಳು ಕೇಳಿದ್ರಿ ಅದನ್ನೆಲ್ಲದು ರೆಕಾರ್ಡೆಡ್ ಇದೆ. ಅದನ್ನು ಯೂಟ್ಯೂಬಲ್ಲಿ ನಾನು ರಿಲೀಸ್ ಮಾಡಿದ್ದಿಲ್ಲ, ಇನ್ನು ಮುಂದೆ ಮಾಡ್ತೀನಿ. ನಿಮ್ಮ RJ ಅವಿನಾಶಿನ ಒಂದು ಬೆಳೆಸಿದ್ದೀರಾ, ಪ್ರೀತಿ ಕೊಟ್ಟಿದ್ದೀರಾ. ದಯವಿಟ್ಟು ನನ್ನ ಚಾನೆಲ್ಗೂ ಕೂಡ ನೀವು ಇದೇ ರೀತಿ ಪ್ರೋತ್ಸಾಹನ ಪ್ರೀತಿಯನ್ನು ಮುಂದುವರಿಸ್ತೀರಾ ಅಂತ ನಂಬ್ತಾ ಇದ್ದೀನಿ. ಇದು Mysore Radio, ಇದು ನಮ್ಮ ರೇಡಿಯೋ. ನಮಸ್ಕಾರ.